ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಹಾಂ ಸರ್, ಹೇಳಿರಿ. ಓಮಿನಿ ವ್ಯಾನ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಹಾಂ, ಏನೈತೆ ರೀ ಮಾಡಲ್?
Sir, model 2014.
2014 ಮಾಡಲು?
ಹೌದು.
ಓಕೆ, ಗಾಡಿಗೆ ಓನರ್ ಎಷ್ಟಾಗಿದ್ರು ಸರ್?
ಸಿಂಗಲ್ ಓನರ್.
ಸಿಂಗಲ್ ಓನರಲ್ಲಿ ಇರೋದಾ?
ಹ್ಞೂ.
ಓಕೆ, ಕಿಲೋಮೀಟರ್ ಅಷ್ಟೆಲ್ಲ ಎಷ್ಟು ಹೊಡೈತ್ರಿ ಸರ್?
ಸರ್, 65,000 ಓಡಿದೆ.
65,000 ಜೆನ್ಯೂನ್ ರನ್ನಿಂಗ್ ಸರ್ ಇದು?
ಹಾಂ, ಜೆನ್ಯೂನ್.
ಓಕೆ, ಮೀಟ್ರ್ ಬಂದಾಗಿ ಮತ್ತು ಚಲ್ತಿ ಏನಿಲ್ಲ, ಜೆನ್ಯೂನ್ ರನ್ನಿಂಗ್ ಇರೋದು ಪಕ್ಕ?
ನಾವು ಯಾವುದು ಮೀಟ್ರು ಟ್ಯಾಂಪರ್ ಮಾಡಿಲ್ಲ.
ಹೌದಾ?
ಎಲ್ಲ ಶೋರೂಮ್ ಟ್ರ್ಯಾಕಲ್ಲೇ ಇದೆ.
ಓಕೆ.
ಬೇಕಾದ್ರೆ ಕಸ್ಟಮರ್ ಚೆಕ್ ಮಾಡಲಿ. ಮೀಟ್ರುಗಳಿಗೆ ಯಾವ ಗಾಡಿಗೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ ನಾವು.
ಹಾಂ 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 ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ, ಇನ್ಸೂರೆನ್ಸು?
ಹಾಂ, ಇನ್ಸೂರೆನ್ಸು, FC ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಏನು ಎಲ್ಲಿ ತನಕ ಇದೆ sir insurance?
Sir, insurance year full ಇದೆ.
ಹೌದಾ?
ಹ್ಞೂ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇದೆ? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೇಪ್ನಿ, ಐದು ಟೈರು?
ಸರ್, ಫ್ರಂಟ್ ಬಂದು 95% ಇದೆ. ಬ್ಯಾಕು ನಿಮಗೆ 75% ಇದೆ. ಸ್ಟೆಪ್ನಿ ಕೂಡ 75% ಇದೆ.
ಓಕೆ ಸರ್, ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ನು?
A1 class ಇದೆ ಸರ್. ನಾನ್ ಆಕ್ಸಿಡೆಂಟ್ ಗಾಡಿ. ಒರಿಜಿನಲ್ ಟು ಒರಿಜಿನಲ್ ಇದೆ ಗಾಡಿ. ಇಲ್ಲಿಂದ ಎಲ್ಲಿಗಾದ್ರೂ ತೊಗೊಂಡೋಗಿ ಚೆಕ್ ಮಾಡಿಸ್ಲಿ. ಟೋಟಲ್ ಗುಡ್ ಕ್ಲೀನ್ ಕಂಡೀಷನ್ ಇದೆ.
ಓಕೆ, MPF ಇಂಜನಾ?
ಹಾಂ, MPFI engine ಬರುತ್ತೆ.
ಓಕೆ ಸರ್, ಇದು LPG ಏನಾದರೂ ಇದೆಯಾ ಸರ್, ಪ್ಯೂರ್ ಪೆಟ್ರೋಲ್ ಮಾತ್ರ?
Pure petrol.
Okay, 7+1, 8 ಸೀಟ್ರಾ, 5 ಸೀಟ್ರಾ?
ಇದು 5 ಸೀಟ್ರ್ ಸರ್.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಓಕೆ, ನಿಮ್ಮ ಕಡೆಯಿಂದ?
ಸ್ಪೀಕರ್ಸ್ ಇದೆ.
ಹೌದಾ?
ಹ್ಞೂ.
ಸೋನಿ ಸ್ಪೀಕರಾ?
ಹಾಂ, ಸೋನಿ ಸ್ಪೀಕರ್ ಇದೆ. ಆಮೇಲೆ ಮ್ಯೂಸಿಕ್ ಸಿಸ್ಟಮ್ ಇದೆ. ಸೆಂಟ್ರಲ್ ಲಾಕ್ ಇದೆ ಗಾಡಿನಲ್ಲಿ.
ಓಕೆ, ಸೆಂಟ್ರಲ್ ಲಾಕ್ ಕೂಡ ಹಾಕ್ಸಿದ್ರೆ ಆ್ಯಡ್?
ಹಾಂ ಹಾಂ, ಎಲ್ಲ ಎಕ್ಸ್ಟ್ರಾ ಹಾಕಿರೋದು.
Okay, carrier, bumper?
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ.
ಏನಿಲ್ಲ?
ಏನಿಲ್ಲ, ಸ್ಟಾಕಲ್ಲಿದೆ.
ಓಕೆ ಸರ್, ರೇಟ್ ಏನು ಹೇಳ್ತಾ ಇದ್ದೀರಾ ಸರ್ ಗಾಡಿಗೆ?
ಸರ್, ನಾವು 2.65 ಕೋಟಿಂಗ್ ಇಕ್ಕಿರೋದು ಗಾಡಿಗೆ. 2.55 ಇಲ್ಲ 2.50 ಗಂಟೆ ಬಂದರೆ ಕೊಡ್ತೀವಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2014, ಸಿಂಗಲ್ ಓನರು, ಹೌದಾ?
ಸಿಂಗಲ್ ಓನರ್, ಹೌದು.
ಓಕೆ ಸರ್, 2,65,000 ಹೇಳ್ತಾ ಇದ್ದೀರಾ. ನಮ್ಮ ಕಡೆಯಿಂದ ಬಂದರೆ 10,000 ರೂಪಾಯಿ ನೆಗೋಷಿಯೇಟ್ ಮಾಡ್ಕೊಂಬಿಟ್ಟು 2.50ಕ್ಕಾದ್ರೂ ಕೊಡ್ತೀರಾ, 15,000 ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಾ?
ಹೌದೌದು.
ಓಕೆ ಸರ್, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಸರ್, ಇದು ಫೈನಲ್ ರೇಟ್ ಆಗಿರುತ್ತೆ?
ಆಲ್ಮೋಸ್ಟ್ ಕಮ್ಮಿನೇ ಇಕ್ಬಿಟ್ಟಿದ್ದೀವಿ, ಯಾಕಂದ್ರೆ ಗಾಡಿ ಜಿನ್ನಿ ಅಂತಿದೆ ಸರ್.
ಓಕೆ, ಇಲ್ಲ ಇನ್ನೂ ಸ್ವಲ್ಪ ಆದರೂ ಹೆಚ್ಚು ಕಡಿಮೆ ಆಗುತ್ತಾ ನಮ್ಮ ಕಡೆಯಿಂದ ಬಂದವರಿಗೆ?
ಆಯಿತು, ನಿಮ್ಮ ಚಾನಲ್ ಹೆಸ್ರು ಹೇಳ್ಬಿಟ್ಟು ಬರಲಿ ಅವರು. ಏನೋ ಒಂದು ಮಾಡೋಣ.
ಓಕೆ ಸರ್, ಗಾಡಿ ಲೊಕೇಶನ್ ಇರೋದು ಸರ್ ಇದು?
ಮಾಗಡಿ ಮೇನ್ ರೋಡು, ಸೀಗೆಹಳ್ಳಿ ಗೇಟಲ್ಲಿ ಇದೆ ಸರ್.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ಕಾಂಟ್ಯಾಕ್ಟು.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ಆದಷ್ಟು ಅಲ್ಪ ಸ್ವಲ್ಪ ನೋಡಿ ಇದು ಮಾಡಿಕೊಡಿ.
ಮಾಡಿ ಸರ್, ಮಾಡಿ.
Okay, thank you, thank you.